ಈ ದಿನ ಸಮಾಜವನ್ನು ಕಾಡ್ತಾ ಇರ್ತಕ್ಕಂಥ ಅತಿ ದೊಡ್ಡ ಸಮಸ್ಯೆ, ಅತಿ ದೊಡ್ಡ ಸಮಸ್ಯೆ ಅಂದರೆ ಎಲ್ಲ ಸಮಸ್ಯೆಗಳಿಗೂ ಮೂಲ ಕಾರಣ ಅಥವಾ ಎಲ್ಲ ಸಮಸ್ಯೆಗಳಿಗೂ ಒಂದು ದೊಡ್ಡ ಕಾರಣವಾಗಿ, ಹೆಬ್ಬಂಡೆಯಾಗಿ, ರಾಕ್ಷಸನಾಗಿ ಕಾಣ್ತಾ ಇರ್ತಕ್ಕಂಥದ್ದು ಅಂದರೆ ಕುಡಿತ ಅಥವಾ ಮದ್ಯಪಾನ. ಸುಮಾರು 20-30 ವರ್ಷಗಳ ಹಿಂದೆ ಒಂದೂರಿನಲ್ಲಿ ಅಥವಾ ಒಂದು ಪ್ರದೇಶದಲ್ಲಿ ಎಲ್ಲ ಮನೆಗಳ ಮಧ್ಯೆ ಒಬ್ಬ ಕುಡಿಯೋನಿದ್ದರೆ ಅಥವಾ ಕುಡುಕ ಇದ್ದರೆ ಅವನನ್ನು, ಅವನ ಕುಟುಂಬದವರನ್ನು, ಅವನ ಇಡೀ ವಂಶವನ್ನು ಆ ಇಡೀ ಪ್ರದೇಶದವರು, ಆ ಇಡೀ ಸಮಾಜದವರು, ಆ ಇಡೀ ಕುಲದವರು ನೋಡ್ತಾ ಇದ್ದಂಥ ರೀತಿಯೇ ಬೇರೆ. ಅವರಿಗಿಂತ ನೀಚರು ಅಥವಾ ಅವರಿಗಿಂತ ಕೆಳಮಟ್ಟದವರು ಇಲ್ಲ ಅನ್ನೋ ರೀತಿಯಲ್ಲಿ ನೋಡ್ತಾ ಇದ್ದರು. ಅವರನ್ನು ಎಲ್ಲ ವಿಷಯಗಳಲ್ಲೂ ದೂರ ಇಡ್ತಾಯಿದ್ರು. ಪ್ರತಿ ಕಡೆ ಅದೇ ಚರ್ಚೆ ಆಗ್ತಿತ್ತು. ಅಥವಾ ಅವರನ್ನು ಎಲ್ಲ ವಿಷಯಗಳಿಂದ ದೂರ ಇಟ್ಟು ಅವರನ್ನು ಲೆಕ್ಕಕ್ಕೆ ಪರಿಗಣಿಸ್ತಾನೇ ಇರಲಿಲ್ಲ. ಕುಡಿತ ನಿಲ್ಲದ ಗಂಡನ ಕೊಡುವಂಥ ಪ್ರಾರ್ಥನೆ ಮಾಡ್ತಾಯಿದ್ರು ಹೆಣ್ಣು ಮಕ್ಕಳು ಅಥವಾ ತಾಯಂದರು ತನ್ನ ಮಕ್ಕಳಿಗೆ, ತನ್ನ ಮಗಳಿಗೆ ಕುಡುಕನಲ್ಲದ ಗಂಡ ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾಯಿದ್ರು. ಒಬ್ಬ ಕುಡುಕ ಆ ಮನೆಯಲ್ಲಿದ್ದರೆ ಆ ಇಡೀ ವಂಶ ನಾಶ ಅನ್ನೋಂತಹ ಒಂದು ಆಲೋಚನೆ ಪ್ರತಿ ವಂಶದಲ್ಲಿ, ಪ್ರತಿ ಕುಟುಂಬದಲ್ಲಿ, ಪ್ರತಿ ಊರಿನಲ್ಲಿತ್ತು. ಊರಿನ ಹೊರಗೆ ಎಲ್ಲೋ ಒಂದು ಕಡೆ ಆ ಒಂದು ಮದ್ಯಪಾನದ ಅಂಗಡಿ, ಸಾರಾಯಿ ಅಂಗಡಿ ಇರ್ತಾಯಿತ್ತು. ಈಗ ಆ ತಲೆಮಾರಿನವರೆಗೂ ಇಲ್ಲಿಗೂ ಈಗಿನ ಪರಿಸ್ಥಿತಿಗೂ ಎಷ್ಟು ವಿಚಿತ್ರವಾದಂತಹ ಒಂದು ಪರಿಸ್ಥಿತಿ ಬಂದಿದೆ ಅಂದರೆ, ಈಗ ಒಂದು ಪ್ರದೇಶದಲ್ಲಿ ಅಥವಾ ಒಂದು ಊರಿನಲ್ಲಿ ಅಥವಾ ಒಂದು ಸಮಾಜದಲ್ಲಿ ಯಾರಾದರೂ ಒಬ್ಬನು ಕುಡಿತಾ ಇಲ್ಲ ಅಂದರೆ ಅವನ ಕೆಲಸಕ್ಕೆ ಬರಲ್ಲ. ಯಾವನಾದರೂ ಒಬ್ಬ ಕುಡಿದೇ ಸತ್ಯ ಕುಡಿದೇ ಮದ್ಯಪಾನವನ್ನೇ ಮಾಡದೆ ತನ್ನ ಜೀವನದಲ್ಲಿ ಯಾವ ಚಟವೂ ಇಲ್ಲದೆ ಶುದ್ಧವಾಗಿದ್ದಾನೆ ಅಂದರೆ ಅವನು ಕೆಲಸಕ್ಕೆ ಬಾರ್ದವನು ಅಂತ ಹೇಳಿ ಮತ್ತು ಅವನಿಗೆ ವ್ಯಾಲ್ಯೂ ಇಲ್ಲ. ಸ್ಟೇಟಸ್ ಅನ್ನೋ ಪದ ಉಪಯೋಗಿಸ್ತಾರೆ. ಎಲ್ಲರ ಜೊತೆ ಕುಡಿಲಿಲ್ಲ ಅಂದರೆ ಅವನ ಕೆಲಸಕ್ಕೆ ಬರಲ್ಲ. ಈಗಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ನನಗೆ ನಾನು ನೋಡಿದ ಹಾಗೆ ಆಗಲೇ ಹೇಳಿದ್ದು, ನನ್ನ ಮಗಳಿಗೆ ಕುಡುಕನಲ್ಲದ ಗಂಡ ಕೊಡು ಅನ್ನೋ ಪ್ರಾರ್ಥನೆ 30 ವರ್ಷದ ಹಿಂದೆ ಇದ್ದರೆ, ತನ್ನ ಮಗಳ ಮದುವೆ ಮಾಡಿ ಅವತ್ತು ರಾತ್ರಿ ಅಥವಾ ನಾಳೆ ದಿನ ಮತ್ತು ಮಾರನೇ ದಿನ ರಾತ್ರಿ ನಮ್ಮ ಅಳಿಯ ಊರಿಗೆ ಬಂದಿದ್ದಾನೆ, ನಮ್ಮ ಅಳಿಯನಿಗೇನು ಕೊಡಿಸಲ್ವಾ ಅಂತ ಹೇಳಿ ಮಾವಾನೇ ಅಳಿಯನಿಗೆ ತನ್ನ ಊರಿನ ಜನರ ಬಳಿ ಕೇಳಿ ಮದ್ಯಪಾನವನ್ನು ಕೊಡಿಸುವಂಥ ಪರಿಸ್ಥಿತಿ ಇದು ನಾನು ಕಣ್ಣಾರೆ ನೋಡಿರುವಂಥದ್ದು.
ಇಂತಹ ದರಿದ್ರ, ಇಂತಹ ದೌರ್ಭಾಗ್ಯ ಇವತ್ತಿನ ಸಮಾಜಕ್ಕೆ ಬಂದಿದೆ. ಆಯಿತು, ಈ ದಿನ ಮದುವೆ ಆಗಿದ್ದ ದಿನಾನೇ ಅಥವಾ ಮದುವೆ ಆಗಿದ್ದ ಮಾರನೇ ದಿನಾನೇ ಮಾವ ಈ ಕೆಲಸ ಮಾಡಿದ್ನಲ್ಲ, ಮಾಡ್ತಾನಲ್ಲ, ಮುಂದೆ ಅದರ ಪರಿಣಾಮಗಳನ್ನು ಆತ ಎದುರಿಸೋದಕ್ಕೆ ಸಿದ್ಧ ಆಗಿದ್ದಾನ? ಈಗಿನ ಪರಿಸ್ಥಿತಿ ಏನಿದೆ? ತಪ್ಪು ಮಾಡ್ತಾ ಇರೋದೇ ಇಲ್ಲಿ. ಈ ಹಿಂದೆ ಮಗ ಕುಡಿದು ಮನೆಗೆ ಬಂದರೆ ಅವನನ್ನು ಇಡೀ ಮನೆಯಿಂದ ಅಲ್ಲ, ವಂಶದಿಂದಾನೇ ಕುಲದಿಂದಾನೇ ದೂರ ಆಗ್ತಾ ಇದ್ದಂಥವರು ಈಗ ತಂದೆ ಮಕ್ಕಳು ತನ್ನ ಸಪರಿವಾರವಾಗಿ ತನ್ನ ಬಂಧು ಪರಿವಾರವಾಗಿ ಕೂತು ಮನೆಯಲ್ಲೇ ಕುಡಿಯುವಂತಹ ಅಥವಾ ಮದ್ಯಪಾನ ಮಾಡಿ ಮಜಾ ಮಾಡುವಂತಹ, ಅದನ್ನು ಹೆಮ್ಮೆಯಿಂದ ಹೇಳ್ಕೊಳ್ಳುವಂತಹ ಒಂದು ಭ್ರಮಾಲೋಕ ಒಂದು ಸೃಷ್ಟಿಯಾಗಿದೆ. ಅದಕ್ಕಿಂತ ಮಿಂಚಿನದ್ದಿಲ್ಲ. ಅದೇನೋ ದೊಡ್ಡ ಸಾಧನೆ, ನಾವು ತುಂಬ ಸೋಷಿಯಲ್ ಆಗಿರ್ತೀವಿ ಅಂತ ಈ ಪದ ಉಪಯೋಗ ಮಾಡ್ತಾರೆ. ಸೋಷಿಯಲ್ ಆಗಿರ್ತೀವಿ ಅಂದರೆ ಏನು? ಈ ಹಿಂದೆ ಸಮಾಜದಲ್ಲಿ ಸೋಷಿಯಲ್ ಅಂದರೆ ಏನು? ಸಾಮಾಜಿಕ ಅಂತ. ಈ ಹಿಂದೆ ಸಮಾಜದಲ್ಲಿ ಒಂದು ತಲೆ ಎತ್ತಿ ನಿಲ್ಲಬೇಕಾದ್ರೆ, ತಲೆ ಎತ್ತಿ ಓಡಾಡಬೇಕಾದ್ರೆ, ತಲೆ ಎತ್ತಿ ಜೀವನ ಮಾಡಬೇಕಾದ್ರೆ ಇವನ್ನೆಲ್ಲ ಮಾಡದೇ ಇದ್ದರೆ ಅದು ಸೋಷಿಯಲ್ ಆಗಿದ್ದಂಗೆ, ಸಮಾಜದಲ್ಲಿ ಒಂದಾಗಿದ್ದಂಗೆ ಅನ್ನುವ ಭಾವನೆ ಇದ್ದರೆ, ಈ ದಿನ ಮಾಡಬಾರದನ್ನೆಲ್ಲ ಮಾಡಿದ್ರೆ ಅದು ಸೋಷಿಯಲ್ ಆಗಿರ್ತೀವಿ ಅಥವಾ ನಾವು ತುಂಬ ಸೋಷಿಯಲ್ಲು, ನಾವು ತುಂಬ ಸಾಮಾಜಿಕವಾಗಿ ಒಂದಾಗಿರ್ತೀವಿ ಅಂದರೆ ಸಾಮಾಜಿಕವಾಗಿ ಒಂದಾಗಿ ಹಾಳಾಗ್ತೀವಿ, ಒಂದಾಗಿ ಸರ್ವನಾಶ ಆಗ್ತೀವಿ. ಇದು ಯಾವ ಭ್ರಮೆ, ಯಾವ ಲೋಕ, ಇದನ್ನು ಏನು ಅಂತ ಹೇಳಬೇಕು? ಇದೆಂಥ ದೌರ್ಭಾಗ್ಯ ಗೊತ್ತಿಲ್ಲ. ತಾವು ಹಾಳಾಗೋದಲ್ಲದೆ ತನ್ನ ಮಕ್ಕಳ ಸಮೇತ, ತನ್ನ ಹೆಣ್ಣು ಮಕ್ಕಳ ಸಮೇತ ಎಲ್ಲರನ್ನೂ ಕೂಡಿಸ್ಕೊಂಡು ಕುಡಿಯೋದೊಂದು ಕಡೆ, ಮನೆಯಲ್ಲಿ ಮದುವೆ ಸಮಾರಂಭಗಳಲ್ಲಿ ಅತ್ಯಂತ ಪವಿತ್ರವಾದಂತಹ ಕಾರ್ಯ ಅಂದರೆ ಮನೆ ಮದುವೆ. ಅದಿರಲಿ, ಮನೆ ಮದುವೆ ಆಗಲಿ, ಮಗು ಹುಟ್ಟಲಿ, ಮನೆ ನಾಮಕರಣವಾಗಲಿ, ಗೃಹ ಪ್ರವೇಶವಾಗಲಿ, ಯಾವುದೇ ಶುಭ ಕಾರ್ಯವಾಗಲಿ, ಆ ದಿನ ಮೊದಲು ಆಗಬೇಕಾಗಿದ್ದು ಹಿಂದಿನ ದಿನದ ರಾತ್ರಿ ಪಾರ್ಟಿ ಆಗಬೇಕು. ಆ ಹಿಂದಿನ ದಿನದಲ್ಲಿ ಬಂದಂಥ ಅವ್ರಿಗೆಲ್ಲ ಒಂದೊಂದು ಶೀಶೆ ಬಾಟ್ಲಿ ಕೊಡಬೇಕು. ಆ ಹಿಂದಿನ ದಿನ ಎಲ್ಲರಿಗೂ ತೀರ್ಥ ಸ್ನಾನ ಆಗಲೇಬೇಕು. ಆವಾಗಲೇ ಅದು ಅವರೆಲ್ಲ ಪರಿಶುದ್ಧರಾಗೋದು, ಆವಾಗಲೇ ಅವರೆಲ್ಲ ಪವಿತ್ರಾತ್ಮರಾಗಿ ಆಮೇಲೆ ಶುಭ ಕಾರ್ಯ ಪ್ರಾರಂಭ ಆಗೋದು. ಇಂತಹ ದೌರ್ಭಾಗ್ಯ. ಮದ್ಯಪಾನವನ್ನು ಪಂಚಮಹಾಪಾತಕಗಳಲ್ಲಿ ಒಂದು ಅಂತ ಹೇಳಲಾಗಿದೆ ಶಾಸ್ತ್ರಗಳಲ್ಲಿ, ವೇದಗಳಲ್ಲಿ, ಶಾಸ್ತ್ರಗಳಲ್ಲಿ, ವೇದಗಳಲ್ಲಿ, ಪುರಾಣಗಳಲ್ಲಿ. ಯಾವ ಮದ್ಯಪಾನವನ್ನು ಪಂಚಮಹಾಪಾತಕಗಳಲ್ಲಿ ಒಂದು ಹೇಳಲಾಗಿದೆಯೋ ಅವುಗಳನ್ನು ಶುಭ ಕಾರ್ಯ ಮಾಡೋದಕ್ಕೆ ಮೊದಲು ನಾಂದಿಯನ್ನು ಮಾಡ್ತಾರೆ ಅಥವಾ ಪುಣ್ಯಾಹವನ ಮಾಡ್ತಾರೆ. ಆದರೆ ಈಗ ಮೊದಲಿಂದ ಅಲ್ಲ, ಈಗ ಒಂದು 10-20 ವರ್ಷಗಳಿಂದ ಈಚೆಗೆ ಮೊದಲು ಈ ಒಂದು ಕಾರ್ಯವನ್ನು ಮಾಡ್ತಾರೆ. ಪವಿತ್ರ ಸ್ನಾನ, ಪವಿತ್ರ ತೀರ್ಥ ಸ್ನಾನ ಅಥವಾ ಪವಿತ್ರ ತೀರ್ಥ ಪ್ರೋಕ್ಷಣೆ ಸೇವನೆ. ಇಂತಹ ದರಿದ್ರ ದೌರ್ಭಾಗ್ಯ ನಮ್ಮ ಸಮಾಜಕ್ಕೆ ಬಂದಿದೆ. ಅದರಲ್ಲೂ ಬೇರೆ ಬೇರೆ ಒಂದು ಮತಗಳವರ, ಬೇರೆ ಬೇರೆ ಒಂದು ದೇಶಗಳವರ, ಬೇರೆ ಪಾಶ್ಚಿಮಾತ್ಯರ ಅವರ ಒಂದು ಆಚಾರ ವಿಚಾರಗಳನ್ನು ನೋಡಿ ಇನ್ನೂ ಹೆಚ್ಚು ಹೆಚ್ಚಾಗಿ ಸಂತೋಷ ಪಡಬೇಕಾದ ಸಮಯಗಳನ್ನೆಲ್ಲ ಈ ಒಂದು ಮದ್ಯಪಾನಕ್ಕೆ ಮೀಸಲಿಟ್ಟು ತಮ್ಮ ಸಂತೋಷವನ್ನೇ ಹಾಳು ಮಾಡ್ಕೊಳ್ತಾ ಇರುವಂತಹ ಒಂದು ಪರಿಸ್ಥಿತಿ, ಒಂದು ತಲೆಮಾರು ಈಗ ಸೃಷ್ಟಿಯಾಗಿದೆ. ಸುಮಾರು 30 ವರ್ಷಗಳ ಹಿಂದೆ ಒಬ್ಬ 18 ವರ್ಷದ ಹುಡುಗ ಅಥವಾ 30 ವರ್ಷದ ಹುಡುಗ ಅಥವಾ ಮದುವೆ ಆದಂತಹ ಒಂದು ಯುವಕ ಒಂದು ಬೀಡಿನೋ ಸಿಗರೇಟೋ ಕುಡಿತಾ ಇದ್ದು ಆ ರಸ್ತೆಯಲ್ಲಿ ಯಾರಾದರೂ ತನ್ನ ತಂದೆ ತಾಯಿ ಅಲ್ಲ, ಯಾರಾದರೂ ಹಿರಿಯರು ಮುಂದಕ್ಕೆ ಹೋದರೆ, ತನ್ನ ಮುಂದೆ ಬಂದರೆ ಸಾಕು, ಅದನ್ನು ಬಚ್ಚಿಟ್ಟೋ ಅದನ್ನು ಬಿಸಾಕಿನೋ ತುಂಬ ಎಚ್ಚರಿಕೆಯಿಂದ ತಾನೇನು ಮಾಡಿಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಇದ್ದಂಥ ಒಂದು ಕಾಲ ಒಂದಿತ್ತು. ಈಗ ಹಾಗಿಲ್ಲ. ಅವ್ರ ಜೊತೆನೇ ಮಾಡ್ತಾರೆ ಅಥವಾ ಅವ್ರ ಜೊತೆನೇ ಕೂತ್ಕೊಳ್ತಾರೆ, ಅವ್ರ ಜೊತೆನೇ ಎಲ್ಲವನ್ನೂ ಮಾಡೋದಕ್ಕೆ ತಯಾರಾಗಿರ್ತಾರೆ. ಇವರು ಅವರನ್ನು ಸೇರಿಸ್ಕೊಳ್ತಾರೆ, ಇವರು ಅವರನ್ನು ಸೇರಿಸ್ಕೊಳ್ತಾರೆ. ನಾಚಿಕೆ, ಮಾನ, ಮರ್ಯಾದೆ ಎಲ್ಲ ಎಲ್ಲ ಪ್ರತಿಯೊಂದನ್ನು ಬದಿಗಿಟ್ಟು ತಾವು ಮಾಡ್ತಾ ಇರೋದು ಯಾವುದೋ ಘನ ಕಾರ್ಯ, ಇದನ್ನು ಮಾಡದೇ ಇದ್ದರೆ ತಮಗೆ ಮರ್ಯಾದೆನೇ ಇಲ್ಲ ಅನ್ನೋ ಒಂದು ಭ್ರಮೆಯಲ್ಲಿ ತಾವು ಸಮಾಜದಲ್ಲಿ ಯಾವ ರೀತಿ ಇದ್ದೀವಿ ಅನ್ನೋ ಒಂದು ಪ್ರಜ್ಞೆನೇ ಇಲ್ಲದೆ, ತಾವು ಸಮಾಜದಲ್ಲಿ ಯಾವ ರೀತಿ ಮಾದರಿಯಾಗಬೇಕು ಅನ್ನೋ ಪ್ರಜ್ಞೆ ಇಲ್ಲದೆ, ತಾವು ಸಮಾಜದಲ್ಲಿ ಯಾವ ರೀತಿಯ ಆದರ್ಶವಾಗಬೇಕು ಮುಂದಿನ ತಲೆಮಾರಿಗೆ ಅನ್ನೋ ಒಂದು ಪ್ರಜ್ಞೆ ಇಲ್ಲದೆ ಮುಂದಕ್ಕೆ ಬಂದಾಗೋಗಿದೆ. ಇದು 20-30 ವರ್ಷಗಳಿಂದ ನಡೀತಾ ಇದ್ದರೆ, ಈಗ ಹೊಸದಾಗಿ ಯುವಕರಾಗ್ತಾ ಇರುವ 14, 18, 20 ವರ್ಷದ ಯುವಕರಿಗೆ ಇದಾಗಲೇ ತಪ್ಪು ದಾರಿ ತೋರಿಸಿದ್ದು ಆಗೋಗಿದೆ. ಈಗ ಹೈಸ್ಕೂಲು ಪ್ರೌಢ ಶಿಕ್ಷಣಕ್ಕೆ ಬರುವಾಗಿಲ್ಲ, ಕಾಲೇಜಿಗೆ ಬರುವಾಗಿಲ್ಲ, ಅವ್ರಿಗೆ ಈಗಾಗಲೇ ಎಲ್ಲ ಒಂದು ಚಟಗಳು ಅಲ್ಲೇ ಪ್ರಾರಂಭ ಆಗೋಗಿರುತ್ತೆ. ಅದಕ್ಕೆ ಉತ್ತರ ಏನು ಬರುತ್ತೆ ಅಂದರೆ, ನಮ್ಮ ಅಣ್ಣನೇ ಕುಡಿತಾನೆ, ನಮ್ಮ ತಂದೆನೇ ಕುಡಿತಾರೆ, ನಮ್ಮ ಮನೇಲಿ ಎಲ್ಲರೂ ಕೂತ್ಕೊಂಡು ಕುಡಿತಾರೆ, ನಮ್ಮ ಮನೇಲಿ ಆ ರೀತಿ ಎಲ್ಲ ಏನಿಲ್ಲ, ಇದೆಲ್ಲ ನಾವು ಸೋಷಿಯಲ್ ಆಗಿರ್ತೀವಿ.
ಇದು 18 ವರ್ಷದಿಂದ, 14 ವರ್ಷದಿಂದ 20 ವರ್ಷದ ಹುಡುಗರ ಬಾಯಲ್ಲಿ ಬರುವಂತಹ ಮಾತು. ಯಾವ ಕೆಲಸ ಮಾಡಿದರೆ ತಲೆ ತಗ್ಗಿಸಬೇಕಾಗಿತ್ತು 30 ವರ್ಷಗಳ ಹಿಂದೆ, ಈ ದಿನ ಆ ಕೆಲಸವನ್ನು ಮಾಡದೇ ಇದ್ದರೆ ತಲೆ ತಗ್ಗಿಸ್ಬೇಕು ಅನ್ನೋ ಪರಿಸ್ಥಿತಿ. ಆ ಕೆಲಸ ಮಾಡಿದ್ರೆ ಏನೋ ಸಾಧನೆ ಮಾಡಿದಂತಹ ಒಂದು ವಿಚಿತ್ರವಾದಂತಹ ತಲೆಮಾರು. ಖಂಡಿತವಾಗಲೂ ಹೇಳ್ತಾ ಇದ್ದೀನಿ, ಯಾವ ಯಾವ ಮದುವೆ ಮನೆಯಲ್ಲಿ ಅಥವಾ ಗೃಹ ಪ್ರವೇಶದಲ್ಲಿ ಅಥವಾ ಶುಭ ಕಾರ್ಯಗಳಲ್ಲಿ ಈ ಒಂದು ಕೆಲಸ ಮಾಡ್ತೀರಾ, ನಾನು ಆಗಲೇ ಹೇಳಿದೆ, ಪಂಚಮಹಾಪಾತಕಗಳಲ್ಲಿ ಒಂದು ಪಾತಕ ಅಂತ ಹೇಳ್ತಾ ಇದ್ದೀನಿ. ನಾನು ಹೇಳ್ತಾ ಇಲ್ಲ, ಶಾಸ್ತ್ರ ಹೇಳ್ತಾ ಇರೋದು. ಪಾಪ ಅಂದರೆ ಯಾವುದನ್ನು ಪರಿಹರಿಸಿಕೊಳ್ಳಬಹುದು ಅದು ಪಾಪ, ಯಾವುದನ್ನು ನಾವು ಸರಿ ಮಾಡಿಕೊಳ್ಳಬಹುದು ಅದು ತಪ್ಪು. ಆದರೆ ಯಾವುದಕ್ಕೆ ಪರಿಹಾರವೇ ಇಲ್ಲವೋ, ಯಾವುದಕ್ಕೆ ನಾವು ಪರಿಹಾರ ಮಾಡಿಕೊಂಡು ನಾವು ಅದರಿಂದ ಮುಕ್ತರಾಗೋದಕ್ಕೆ ಸಾಧ್ಯವಿಲ್ವೋ ಅದನ್ನು ಪಾತಕ ಅಂತ ಕರಿತೀವಿ. ಅಂತಹ ಪಂಚಮಹಾಪಾತಕಗಳಲ್ಲಿ ಒಂದು ಈ ಮದ್ಯಪಾನ, ಈ ಕುಡಿತ. ಈಗಾಗಲೇ ಮೂರನೇ ತಲೆಮಾರಿನವರು ಅಂದರೆ 30 ವರ್ಷಗಳ ಹಿಂದೆ ಇರ್ತಕ್ಕಂತಹ ಹಿರಿಯರ ಮಾತನ್ನು ಮೀರಿ, ನಾವೆಲ್ಲ ಸಾಮಾಜಿಕವಾಗಿ ಒಂದಾಗಿರ್ತೀವಿ, ನಾವು ಸೋಷಿಯಲ್ ಸ್ಟೇಟಸ್ ಬೇರೆ, ನಾವು ಸೋಷಿಯಲ್ ಆಗಿರ್ತೀವಿ ಅಂತ ಹೇಳಿ ಈ ಒಂದು 10 ವರ್ಷದ ಹಿಂದಿನ ತಲೆಮಾರಿನವರೆಲ್ಲ ಹಾಳಾಗಿದ್ದಲ್ಲದೆ, ಈಗ ಪ್ರಸ್ತುತ ಇನ್ನೇನು ಮದುವೆ ಆಗಬೇಕು ಅಥವಾ ಕೆಲಸಕ್ಕೆ ಸೇರಬೇಕು ಅನ್ನುವಂತಹ ಯುವ ಪೀಳಿಗೆಯವರನ್ನು ಸಹ ಹಾಳು ಮಾಡತಕ್ಕಂತಹ ಒಂದು ಹಾಳಾಗಿ ಆಗೋಗಿದೆ. ಇನ್ನು ಮುಂದಕ್ಕೆ ದಾರಿನೇ ಇಲ್ಲ, ಆ ಸ್ಥಿತಿಗೆ ಬಂದಿದೆ. ಈಗ ಸಮಾಜ ಮತ್ತು ಹಿರಿಯರು, ಸಮಾಜದ ಹಿರಿಯರು, ಕುಟುಂಬಸ್ಥರು ಎಚ್ಚರಿಕೆಯನ್ನು ಎಚ್ಚರಿಕೆ ಮಾರ್ಗವನ್ನು ತೆಗೆದುಕೊಳ್ಳದೇ ಇದ್ದರೆ ಸರ್ವನಾಶ ಆಗೋದಂತೂ ಖಂಡಿತ. ಈಗಾಗಲೇ ಭಾವನೆಗಳಿಗೆ ಬೆಲೆನೇ ಇಲ್ಲ, ಭಾವಹೀನ ಜಗತ್ತಾಗಿದೆ. ಇನ್ನಾದರೂ ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ. ಮತ್ತೊಂದು ವಿಷಯ, ಗ್ರಾಮೀಣ ಪ್ರದೇಶಗಳಿಗಿಂತ ಹೆಚ್ಚಾಗಿ ಬೆಂಗಳೂರಿನಂತಹ ಅಥವಾ ಬೃಹತ್ ನಗರಗಳಲ್ಲಿ, ಬೇರೆ ಬೇರೆ ಬೃಹತ್ ನಗರಗಳಲ್ಲಿ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥದ್ದು ಅಂದರೆ ಅತಿ ಭಯಂಕರವಾದಂತಹ ಸತ್ಯ, ಅತಿ ಅಸಹ್ಯವಾದಂತಹ ಸತ್ಯ ಅಂದರೆ, ಯಾವ ಹೆಣ್ಣು ಮಗಳು ಇನ್ನೊಬ್ಬರ ಮನೆಗೆ ದೀಪವಾಗಬೇಕೋ ಅಥವಾ ತನ್ನ ಮನೆಗೆ ತಾನು ದೀಪ ಆಗಬೇಕೋ ಅಂತಹ ಹೆಣ್ಣು ಮಕ್ಕಳು ಸಹ ಮೊದಲು ಓದೋದಕ್ಕಾಗಿ ಮನೆ ಬಿಟ್ಟು ಆಚೆ ಬಂದು ನಗರಗಳಲ್ಲಿ ನೆಲೆಸಿ PGಗಳಲ್ಲಿ, PGಗಳ ಹಾಸ್ಟೆಲ್ಗಳಲ್ಲಿ ಇದ್ದು ಕಾಲೇಜುಗಳನ್ನು ಬಿಟ್ಟ ಮೇಲೆ ಮನೆಗೆ ಹೋಗದೆ ಹೇಳೋರು ಮಾಡೋರು ಇಲ್ಲದೆ ಪ್ರತಿ PG, ಪ್ರತಿ ಹಾಸ್ಟೆಲ್ಗಳಲ್ಲಿ ಇವತ್ತು ನಡೀತಾ ಇರೋದೇನು ಅಂದರೆ, ಅಲ್ಲಿ ಹೆಣ್ಣುಮಕ್ಕಳು ಸಹ ಇದೇ ವಿಷಯಕ್ಕೆ ಬಲಿಯಾಗಿದ್ದಾರೆ. ಅವರೂ ಸಹ ಕುಡಿತಕ್ಕೆ ಬಲಿಯಾಗಿ ಮದ್ಯಪಾನವನ್ನು ಮಾಡಿ ಆ ಮತ್ತಿನಲ್ಲಿ ಅವರು ಏನು ಮಾಡ್ತಾ ಇದ್ದಾರೆ ಅನ್ನೋ ಪ್ರಜ್ಞೆ ಇಲ್ಲದೆ ಅವರು ದಾರಿ ತಪ್ತಾ ಇದ್ದಾರೆ. ಅವರು ದಾರಿ ತಪ್ಪಿದಂತಹ ಅಂಥವರನ್ನು ಮುಂದೆ ಅವರಿಂದ ಯಾವ ಮನೆ ಬೆಳಗುತ್ತೆ ಅಥವಾ ಅವರಿಂದ ಯಾವ ಮನುಷ್ಯ ಉದ್ಧಾರ ಆಗ್ತಾನೆ ಅಥವಾ ಅವ್ರ ಜೀವನ ಏನಾಗುತ್ತೆ ಅನ್ನೋ ಪ್ರಜ್ಞೆನೇ ಇಲ್ಲ. ಅವ್ರ ಪಾಡ್ಗೆ ಅವ್ರ ನಗರಗಳಲ್ಲಿ ಮಜಾ ಮಾಡ್ತಾ ಇರ್ತಾರೆ. ಅವ್ರಿಗಾಗಿ ಕಷ್ಟಪಟ್ಟು ದುಡಿದು ಹಳ್ಳಿಗಳಿಂದ ಅಥವಾ ಗ್ರಾಮೀಣ ಪ್ರದೇಶಗಳಿಂದ ಅಥವಾ ಬೇರೆ ಬೇರೆ ಊರುಗಳಿಂದ ಅವ್ರಿಗೆ ಹಣ ಕಳಿಸ್ತಾನೇ ಇರ್ತಾರೆ. ಎಲ್ಲ ಹೆಣ್ಣು ಮಕ್ಕಳು ಅಂತಲ್ಲ, 100ಕ್ಕೆ 90 ಹೆಣ್ಣು ಮಕ್ಕಳು ಈ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ಈ ಪರಿಸ್ಥಿತಿ ಹೇಗಿದೆ ಅಂದರೆ, ಪ್ರಮಾಣ ಮಾಡು ಅಂದರೆ ಸುಳ್ಳು ಪ್ರಮಾಣ ಮಾಡೋದಕ್ಕೂ ಅವರು ಹೇಸೋದಿಲ್ಲ. ಯಾಕೆಂದರೆ ಅವ್ರಿಗೆ ಯಾವುದೇ ಬೆಲೆ ಇಲ್ಲ, ಅಂದರೆ ಜೀವನ ಮೌಲ್ಯಗಳೇ ಇಲ್ಲ ಅವರಿಗೆ. ಗಂಡು ಮಕ್ಕಳಿಗೂ ಅಷ್ಟೇ, ಹೆಣ್ಣು ಮಕ್ಕಳಿಗೂ ಅಷ್ಟೇ. ಇವತ್ತಿನ ಪರಿಸ್ಥಿತಿಯಲ್ಲಿ PGಗಳಲ್ಲಿ, ಹಾಸ್ಟೆಲ್ಗಳಲ್ಲಿ, ನಗರಗಳಲ್ಲಿ ಓದೋದಕ್ಕೆ, ಕೆಲಸಕ್ಕೆ ಅಂತ ಒಬ್ಬಂಟಿಯಾಗಿ ಬಂದಿರತಕ್ಕಂಥ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ನೀವು ಪೋಷಕರು ಗಮನಿಸಲೇಬೇಕು. ಈಗಾಗಲೇ ಮಿಂಚೋಗಿದೆ ಕಾಲ, ಪರಿಸ್ಥಿತಿಗಳು ಮಿಂಚೋಗಿದೆ. ಇದನ್ನು ಗಮನಿಸಿ ನೋಡಿ, ನನ್ನ ಮಾತು ಎಷ್ಟು ಸತ್ಯ ಅಂತ ನಿಮ್ಗೆ ಅರಿವಾಗತ್ತೆ. ಇಲ್ಲ ಅಂದರೆ ಒಂದು ಕಡೆ ಅವರು ಹುಟ್ಟಿದ ಮನೆ ಹಾಳು, ಇನ್ನೊಂದು ಕಡೆ ಅವರು ಹೋಗೋ ಮನೆಯೂ ಹಾಳು. ಈಗಿನ ಪರಿಸ್ಥಿತಿಯಲ್ಲಿ ಏನಾಗ್ತಾ ಇದೆ, ಯಾವ ಮದುವೆನೂ 1 ತಿಂಗಳು, 3 ತಿಂಗಳು, 2 ತಿಂಗಳು ಇಷ್ಟೇ ಅದಕ್ಕೆ ಆಯುಷ್ಯು. ಯಾವ ಮದುವೆನೂ ವಾರಕ್ಕೆ ಒಂದು ವಾರ ಇರೋದು ಸಹ ಕಷ್ಟ ಆಗೋಗಿದೆ. ಅಂತಹ ಹವ್ಯಾಸಗಳು, ಅಂತಹ ಚಟಗಳು, ಅಂತಹ ಅಹಂಕಾರ ತಾಂಡವವಾಡ್ತಾ ಇದೆ. ಆದ್ದರಿಂದ ಹೆಣ್ಣು ಮಕ್ಕಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ತಮ್ಮ ತಮ್ಮ ಮಕ್ಕಳನ್ನು ತಾವು ತಾವು ನೋಡಿಕೊಂಡು ತಮ್ಮ ಜವಾಬ್ದಾರಿಯಿಂದ ಬೆಳೆಸಿದ್ದು, ಮಾರ್ಗದರ್ಶನವನ್ನು ಮಾಡಿದ್ದೇ ಆದರೆ ತಮ್ಮ ಮನೆಯೇ ಅಲ್ಲ, ಅವರಿಂದ ಬೇರೆ ಮನೆಗಳು ಸಹ ಉದ್ಧಾರ ಆಗುತ್ತೆ. ತುಂಬ ಎಚ್ಚರಿಕೆಯಿಂದ ಪ್ರತಿಯೊಬ್ಬರನ್ನು ನಿಮ್ಮ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಹೆಣ್ಣು ಮತ್ತು ಗಂಡು ಮಕ್ಕಳನ್ನು ಗಮನಿಸೋದು ಅದು ನಿಮ್ಮದೇ ಕರ್ತವ್ಯ. ಆಮೇಲೆ ಯಾರನ್ನೂ ದೂರೋಕ್ಕಾಗೋದಿಲ್ಲ, ನೀವೇ ಅಳ್ತೀರ. ನಿಮ್ಮ ಜೊತೆಗೆ ಅವ್ರವ್ರ ಜೀವನ, ಅವ್ರು ಅಳೋದಕ್ಕೂ ಅಹಂಕಾರನೇ. ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಅದನ್ನು ಈಗೋ ಈಗೋ ಅನ್ನೋ ಮಾತುಗಳಲ್ಲಿ ಆ ಪದಗಳನ್ನು ಬಳಸಿಕೊಂಡು ನಾನು ಹಾಳಾದರೂ ಪರವಾಗಿಲ್ಲ, ನಾನು ಹೀಗೆ ಇರ್ತೀನಿ ಅನ್ನೋಷ್ಟು ಭಂಡ ಜೀವನಗಳಿಗೆ ಒಗ್ಗೋಗ್ತಾ ಇದ್ದಾರೆ. ಎಚ್ಚರಿಕೆ ಇರಲಿ.
ಬಂಧುಗಳೇ, ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಜಾಗ್ರತೆ ವಹಿಸಿ. ಇನ್ನಾದರೂ ನಿಮ್ಮ ಮನೆಯಲ್ಲಿ ನಡೆಯುವಂತಹ ಶುಭ ಕಾರ್ಯಗಳಿಗೆ, ಅದು ಮದುವೆ ಆಗಲಿ, ಮುಂಜಿ ಆಗಲಿ, ನಾಮಕರಣವಾಗಲಿ, ಗೃಹ ಪ್ರವೇಶವಾಗಲಿ, ಅಥವಾ ಇನ್ನು ಯಾವುದೇ ರೀತಿಯ ಒಂದು ಶುಭ ಕಾರ್ಯವಾಗಲಿ ಅಥವಾ ಅಶುಭ ಕಾರ್ಯವೇ ಆಗಲಿ, ಪಿತೃಕಾರ್ಯವೇ ಆಗಲಿ, ದಯವಿಟ್ಟು ಆ ಸಮಯಗಳಲ್ಲಿ ಈ ಒಂದು ಮಹಾಪಾತಕ ಸ್ವರೂಪವಾದಂತಹ ಮದ್ಯಪಾನಕ್ಕೆ ಅವಕಾಶ ಕೊಡಬೇಡಿ. ನೀವು ಅದರಲ್ಲಿ ಪಾಲ್ಗೊಳ್ಳಬೇಡಿ ಮತ್ತು ನೀವು ಅದನ್ನು ಸಹಕರಿಸಿ, ಅದಕ್ಕಾಗಿ ಸಹಕರಿಸಿ ನಿಮ್ಮ ಶುಭ ಕಾರ್ಯಕ್ಕೆ ವಿಘ್ನಗಳನ್ನು, ನಿಮ್ಮ ಶುಭ ಕಾರ್ಯವನ್ನು ಹಾಳು ಮಾಡ್ಕೋಬೇಡಿ. ಖಂಡಿತವಾಗಲೂ ಅದರಿಂದ ಭವಿಷ್ಯತ್ತಿನಲ್ಲಿ ಒಳ್ಳೆಯದಾಗೋದಿಲ್ಲ. ಈ ಹಿಂದೆ 20-30 ವರ್ಷಗಳ ಹಿಂದೆ ಶುಭ ಕಾರ್ಯಕ್ಕೆ ಕರೆಯೋಕೆ ಹೋಗಬೇಕಾದ್ರೆ ಆ ಮನೆಯ ಹೆಣ್ಣು ಮಕ್ಕಳಿಗೆ ಅಥವಾ ಹೆಂಗಸರಿಗೆ, ಅಮ್ಮ ನಿನ್ನ ಗಂಡ ಕುಡಿತಾನೆ, ಆವತ್ತಾದರೂ ಒಂದಿನ ಮರ್ಯಾದೆಗೆ ಬರೋದಕ್ಕೆ ಕೇಳು, ಅಥವಾ ಅವ್ನು ಬರದೇ ಇದ್ದರೂ ಪರವಾಗಿಲ್ಲ ಅಂತ ಹೇಳೋರು. ಈಗ ಪತ್ರಿಕೆ ಕೊಡುವಾಗ, ಏ ಹಿಂದಿನ ದಿನಾನೇ ಬಂದ್ಬಿಡಪ್ಪ, ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ನಾವು ಪಾರ್ಟಿ ಕೊಡ್ತೀವಿ ಅನ್ನೋ ಮಟ್ಟಕ್ಕೆ ಬಂದಿದೆ. ಒಂದು ಶುಭ ಕಾರ್ಯ ಮಾಡಬೇಕಾದ್ರೆ ಎಷ್ಟು ಪವಿತ್ರವಾಗಿರಬೇಕು, ಎಷ್ಟು ಶುದ್ಧವಾಗಿರಬೇಕು, ಮನಃಶುದ್ಧಿ, ಆತ್ಮಶುದ್ಧಿ, ದೇಹ ಶುದ್ಧಿ, ಗೃಹ ಶುದ್ಧಿ, ಆ ಸ್ಥಳ ಶುದ್ಧಿ ಎಲ್ಲ ಇರಬೇಕು. ಹಿಂದಿನ ದಿನ ಇವನ್ನೆಲ್ಲ ಮಾಡೋದು ಬಿಟ್ಬಿಟ್ಟು ಹಿಂದಿನ ದಿನ ರಾತ್ರಿ ಚೆನ್ನಾಗಿ ಕಂಠಪೂರ್ತಿ ಕುಡಿದು ರಾತ್ರಿಯೆಲ್ಲ ವಾಂತಿಗಳನ್ನು ಮಾಡಿ ಬೆಳಗ್ಗೆದ್ದು ಬಂದು ಆ ಒಂದು ಶುಭ ಕಾರ್ಯದಲ್ಲಿ ಹಸೆಮಣೆ ಮೇಲೋ ಅಥವಾ ಮನೆ ಮೇಲೋ ವ್ರತಕ್ಕೆ ಪೂಜೆಗಾಗಲಿ, ವ್ರತಕ್ಕಾಗಲಿ, ಗೃಹಪ್ರವೇಶಕ್ಕಾಗಲಿ ದೇವರ ಮುಂದೆನೋ ಕೂತ್ರೆ ಅದು ಎಷ್ಟು ಫಲ ಕೊಡುತ್ತೆ, ಏನು ಫಲ ಕೊಡುತ್ತೆ, ಅದು ನಿಮ್ಮ ಆತ್ಮಸಾಕ್ಷಿಗೆ, ಮನಸ್ಸಾಕ್ಷಿಗೆ ಬಿಟ್ಟಿದ್ದು. ಒಂದು ವ್ರತ, ಒಂದು ಶುಭ ಕಾರ್ಯ, ಒಂದು ಯಾವುದಾದ್ರೂ ಒಂದು ಒಳ್ಳೆಯ ಧರ್ಮ ಕಾರ್ಯ ಮಾಡಬೇಕು ಅಂದರೆ ಹಿಂದಿನ ದಿನದಿಂದನೇ ಶುದ್ಧತೆಯನ್ನು, ಪಾವಿತ್ರತೆಯನ್ನು ಕಾಪಾಡಿಕೊಂಡು ಬಂದು ಆ ಮಾಡಿದ ದಿನ ಸಹ ರಾತ್ರಿ ಅದೇ ರೀತಿ ಶುದ್ಧತೆ ಪಾವಿತ್ರತೆಯಿಂದ ಇದ್ದು ಮತ್ತೆ ಸೂರ್ಯೋದಯವಾಗುವವರೆಗೆ ಆ ಪಾವಿತ್ರತೆಯನ್ನು ಕಾಪಾಡಿಕೊಂಡ್ರೆ ಮಾತ್ರ ಆ ವ್ರತಕ್ಕೆ, ಆ ಶುಭ ಕಾರ್ಯಕ್ಕೆ, ಆ ಒಂದು ಧರ್ಮಾಚರಣೆಗೆ, ಧರ್ಮ ಕಾರ್ಯಕ್ಕೆ ಫಲ ಅನ್ನೋದು ಎಲ್ಲ ಶಾಸ್ತ್ರಗಳು ಹೇಳುತ್ತೆ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಈ ರೀತಿ ಹಿಂದಿನ ದಿನ ಅಥವಾ ಆ ಕಾರ್ಯ ನಡೆದಿದ್ದ ದಿನ ಈ ರೀತಿ ಒಂದು ಅನೈತಿಕವಾದಂತಹ, ಅಧಾರ್ಮಿಕವಾದಂತಹ, ಮಹಾಪಾತಕ ಸ್ವರೂಪವಾದಂತಹ ಒಂದು ಮದ್ಯಪಾನಕ್ಕೆ ಬಲಿಯಾಗೋದು ಈ ನಿಮ್ಮ ಇಡೀ ವಂಶವನ್ನು, ನಿಮ್ಮ ಕುಲವನ್ನು ಬಲಿ ಕೊಡೋದು ಒಂದೇ. ಎಚ್ಚರಿಕೆ ಇರಲಿ.